ಹಾಯ್ ಎವ್ರಿವನ್, ಇವಾಗ ಟೈಮ್ ಬಂದು 8:15. ನಾನು ಬೆಳಗ್ಗೆ 5:30ಯಿಂದನೇ ಎದ್ದು ಏನೇನು ರೆಡಿ ಮಾಡಿದ್ದೀನಿ ತಿಂಡಿ ಅಂತ ತೋರಿಸ್ತೀನಿ ಬನ್ನಿ. Because ನನ್ನ ಹಸ್ಬೆಂಡ್ 6:30ಗೆ ಹೋಗ್ತಾರಲ್ವ, ಅವ್ರಿಗೆ ತಿಂಡಿ ಊಟ ಎರಡೂ ಹಾಕಬೇಕು. ಸೊ ಆದರೆ ನಾನು ಅನ್ನ ತೊಗೊಂಡೋಗ್ತೀನಿ ಮಧ್ಯಾಹ್ನಕ್ಕೆ, ಇಲ್ಲಾಂದರೆ ಬೆಳಿಗ್ಗೆ ಏನು ಮಾಡಿರ್ತೀನೋ ಅದನ್ನೇ ತೊಗೊಂಡೋಗ್ತೀನಿ. ಇವಾಗ ತೋರಿಸ್ತೀನಿ ಬನ್ನಿ ಏನೇನು ಮಾಡಿದ್ದೀನಿ ಅಂತ. ನೋಡಿ, ಗೀ ರೈಸ್ ಮಾಡಿದ್ದೀನಿ. ನಾನು ಮೆಂತ್ಯ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಪ್ಪ ಮಗಳಿಬ್ರು ನನಗೆ ಗೀ ರೈಸ್ ಬೇಕು ಅಂತಂದರು. ಸೊ ಗೀ ರೈಸ್ ಮಾಡಿದ್ದೀನಿ. ಆ ಗೀ ರೈಸ್ಗೆ ನಾನು ಸ್ವಲ್ಪ ಸೋಯಾ ಇತ್ತು, ಅದನ್ನೇ ಗೊಜ್ಜು ಥರ ಮಾಡಿದ್ದೀನಿ, ಗ್ರೇವಿ ಥರ ಗಟ್ಟಿಯಾಗಿ, ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳಿ. ಆಯಿತಾ, ಇದು ಬೆಳಗ್ಗೆ ಟಿಫನ್ಗೆ ಆಯಿತು. ಮತ್ತು ಇದು ಅನ್ನ, ಅದಕ್ಕೆ ಹಸಿರುಬೇಳೆ ಪರುಪು ಸಾರು. ಇದು ಮಧ್ಯಾಹ್ನಕ್ಕೆ ಹಸಿರುಬೇಳೆ ಪರುಪು ಸಾರು. ಇವಾಗ ಮತ್ತೆ ನನ್ನ ದೊಡ್ಡ ಮಗ್ಳಿಗೆ ಸಪ್ರೇಟ್ ಕೊಡಬೇಕಲ್ವ, ಅವಳಿಗೆ ಉದ್ದು ಬೇಯಿಸ್ತಾ ಇದ್ದೀನಿ. ಅವಳಿಗೂ ಒಂದು ಸ್ವಲ್ಪ ಆಮೇಲೆ 11 ಗಂಟೆ ಮೇಲೆ ಗೀ ರೈಸ್ ತಿನ್ನು ಅಂತ ಹೇಳಿದ್ದೀನಿ. ಇದು ಮಧ್ಯಾಹ್ನಕ್ಕೆ. ಆ ಬಾಣಲಿ ಎಲ್ಲ ಯಾಕೆ ಬ್ಲ್ಯಾಕ್ ಆಗಿಬಿಟ್ಟಿದೆ ಅಂತಂದರೆ, ಫಸ್ಟು ಎಣ್ಣೆ ಹಾಕಿ ಹಪ್ಪಳ ಏನೋ ಎಣ್ಣೆಗೆ ಹಾಕಿದೆ, ಎಣ್ಣೆ ಇತ್ತು ರಾತ್ರಿ, ಹಪ್ಪಳ ಎಣ್ಣೆಗೆ ಹಾಕಿದ್ನಲ್ಲ ಅದೇ ಎಣ್ಣೆ ಬಾಣಲಿಗೆ ಒಗ್ಗರಣೆ ಮಾಡಿದೆ, ಅದಕ್ಕೆ ಇಲ್ಲಿ ಬ್ಲ್ಯಾಕ್ ಆಗಿಬಿಟ್ಟಿದೆ ಅಷ್ಟೇ, ಇನ್ನೇನೂ ಇಲ್ಲ. ಸೊ ಇಷ್ಟು ಇವತ್ತು ನಾನು ಮಾಡಿರೋ ಅಂಥದ್ದು. ಇಷ್ಟು ಮಾಡೋಕ್ಕೆ ಇಷ್ಟು ಅಂತೀನಿ, ಇಷ್ಟು ಮಾಡೋಕ್ಕೆ ಕುಕ್ಕರ್ಗಳನ್ನೆಲ್ಲ ಖಾಲಿ ಮಾಡ್ಕೊಂಡು ಮಾಡಿಕೊಂಡು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಾನು ಜಾಸ್ತಿ ಸಾಮಾನು ಇಟ್ಕೊಂಡಿಲ್ಲ ಅಲ್ವಾ, ಅದಕ್ಕೆ ಖಾಲಿ ಮಾಡ್ಕೊಂಡು ಮಾಡ್ಕೊಂಡು ಪಾತ್ರೆಗೆ ಹಾಕ್ಕೊಂಡು ಮಾಡಿದ್ದೀನಿ. ಸೊ ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ, ಇಷ್ಟನ್ನು ನಾನು ಮಾಡಿದ್ದೀನಿ ಅಂತಲ್ಲ, ಇಷ್ಟನ್ನೆಲ್ಲ ಮಾಡಿ ನಾವು ರೆಡಿಯಾಗಿ ನೋಡಿ ಇಲ್ಲಿ ನನ್ನ ದೊಡ್ಡ ಮಗಳನ್ನ ಇನ್ನೂ ಸ್ಕೂಲಿಗೆ ಕಳಿಸ್ತಾ ಇಲ್ಲ. ನನ್ನ ಚಿಕ್ಕ ಮಗಳು ಅವಳನ್ನ ರೆಡಿ ಮಾಡಿ ಅವಳಿಗೆ ತಿಂಡಿ ಹಾಕೊಟ್ಟಿದ್ದೀನಿ. ಅವಳನ್ನ ರೆಡಿ ಮಾಡಿ ನಾನು ರೆಡಿಯಾಗಿ ಕೆಲ್ಸಕ್ಕೆ ಹೋಗಿ ಕೆಲಸದಿಂದ ವಾಪಸ್ ಬಂದು ತಿರ್ಗಾ ರಾತ್ರಿಗೆ ಏನು ಬೇಕೋ ಅದನ್ನೆಲ್ಲ ಮಾಡಬೇಕು. ಇಷ್ಟೆಲ್ಲ ಮಾಡಿದ್ರು ಮನೇಲಿ ಕೇಳೋದು ಒಂದೇ, ನೀ ಏನು ಮಾಡಿದೀಯಾ ಅಂತ ಅಲ್ವಾ? ನಮ್ಮ ಮನೇಲಿ ಮಾತ್ರ ಅಂತಲ್ಲ, ಸುಮಾರು ಜನದ ಮನೇಲಿ ಕೇಳೋಂಥ ಕ್ವಶನ್ ಇದೆ, ನೀ ಏನು ಮಾಡ್ತೀಯಾ ಅಂತ. ಸೊ ನಾವೇನು ಮಾಡ್ತೀವಿ ಅನ್ನೋದು ನಿಮ್ಗೆ ಯಾವತ್ತೂ ಅರ್ಥ ಆಗಲ್ಲ ಮನೆಯವ್ರಿಗೆ. ಎಲ್ರಿಗೂ ಹೇಳ್ತಿಲ್ಲ ನಾನು, ಒಬ್ಬೊಬ್ರಿಗೆ ಮಾತ್ರ. ಇವಾಗ ರೆಡಿ ಆಗಬೇಕು, ಟೈಮ್ ಆಗ್ಬಿಟ್ಟಿದೆ 8:15. ಅವಳಿಗೆ ಸ್ಕೂಲಿಗೆ ಬಿಟ್ಟು ಇವಾಗ ನಾನು ಹೋಗ್ತಿದ್ದೀನಿ. 9 ಗಂಟೆ ಆಗೇ ಹೋಯ್ತು. ಗೇಟ್ ಹಾಕ್ಬಿಟ್ಟಿರ್ತಾರೆ ಗ್ಯಾರಂಟಿ ಇವತ್ತು ನಾನು ಹೋಗೋ ತನಕ. ಲೇಟ್ ಆದರೆ, 5 ಮಿನಿಟ್ಸ್ ಲೇಟ್ ಆದರೆ ಈಗ ಏನು ಮಾಡ್ತಿದ್ದಾರೆ, ಗೇಟ್ ಕ್ಲೋಸ್ ಮಾಡಿಬಿಡ್ತಾ ಇದ್ದಾರೆ. ಆಮೇಲೆ ಓಪನ್ ಮಾಡಿದ್ದಾರೆ, ಆದರೆ 5 ನಿಮಿಷ ಆಚೆ ನಿಂತಿರಬೇಕು, ಪನಿಷ್ಮೆಂಟ್ ಅದು. ಸೊ 9 ಗಂಟೆಗೆ 5 ನಿಮಿಷ ಇದೆ, ಟೈಮ್ ಆಗೇ ಹೋಯ್ತು. ಇವಾಗ ಹೊರಟಿದ್ದೀನಿ ನೋಡಿ. ಇಷ್ಟೆಲ್ಲ ಮಾಡಿ ಈಗ ಹೊರಟಿದ್ದೀನಿ ಅವಳನ್ನ ಸ್ಕೂಲ್ಗೂ ಬಿಟ್ಟು. ಓಕೆನಾ, ಬಾಯ್.
ನನ್ನ ಮಗಳನ್ನ ಸ್ಕೂಲಿಗೆ ಬಿಡೋಕ್ಕೆ ಶುರು ಮಾಡಿದ್ಮೇಲಿಂದ ಆಟೋದಲ್ಲೇ ಹೋಗ್ತಾ ಇರೋದು, ಬಸ್ ಕರೆಕ್ಟಾಗಿ ಸಿಗ್ತಾ ಇಲ್ಲ ಅಂತ ಹೇಳಿ. ಸೊ ಅದೇ ಥರ ಇವತ್ತು ಆಟೋದಲ್ಲೇ ಹೋದೆ. ಅದು ಅಲ್ಲದೆ ಫುಲ್ ಲೇಟ್ ಬೇರೆ ಆಗಿಬಿಟ್ಟಿತ್ತಲ್ವ. ಫ್ರಂಟಲ್ಲಿ ಕುತ್ಕೊಂಡು ಹೋಗ್ತಾ ಇದ್ದೆ ನೋಡಿ, ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಂಗೂ ಯಾರು ಈ ಥರ ವೀಡಿಯೋ ಮಾಡ್ಕೊಬೇಡಿ ಫ್ರಂಟಲ್ಲಿ ಕುತ್ಕೊಂಡು. ನಾನು ಮಾಡ್ಕೊಂಡಿದ್ದೀನಿ, ನನಗೂ ಬುದ್ಧಿ ಇಲ್ಲ, ಆದರೆ ಸುಮ್ಮನೆ ಒಂದು ಕ್ಲಿಪ್ ಇರಲಿ ಅಂತ ಮಾಡಿಕೊಂಡೆ ಅಷ್ಟೇ. ಸೊ don't
ಬಂದೆ ಫ್ಯಾಕ್ಟ್ರಿ ಹತ್ರ.
ಅಲ್ಲಿ ಯಾರಿಗೋ ದೇವ್ರು ಬಂದ್ಬಿಟ್ಟಿತ್ತು. ಫ್ಯಾಕ್ಟ್ರಿ ಹತ್ರನೇ ಇರೋದು ಇದು ದೇವಸ್ಥಾನ. ಮೈ ಒಂದು ಸೆಕೆಂಡ್ ರಿಯಲ್ ನಿಜ ಹೇಳ್ಬೇಕಂತಂದರೆ ಮೈ ಜುಮ್ ಅಂತ ಅಂತೂ ಏನು ಅನಿಸ್ತು, ಏನು ಹೇಳ್ಬೇಕಂತಾನೆ ಗೊತ್ತಾಗಲಿಲ್ಲ. ಸಡನ್ನಾಗಿ ಇವತ್ತು ಶನಿವಾರ ಆಗಿರೋದ್ರಿಂದ ಅಲ್ಲಿ ವಾರ ವಾರ ಮುನೇಶ್ವರ ದೇವರಲ್ವಾ, ಪೂಜೆ ಮಾಡ್ತಾರೆ. HR ಸರು ಅಲ್ಲೇ ಇದ್ದರು. ಲೇಟಾಗಿರೋ ಕಾರಣ ಹೋಗಿ ಹೋಗಿ ಅಂತ ಹೇಳ್ತಾ ಇದ್ರು. ಸೊ ಒಂದು ನಾಲ್ಕೈದು ಸೀಟ್ ಮಾತ್ರ ಅಲ್ಲೇ ಇದ್ದರು. ಗೇಟ್ ಹಾಕಿರಲಿಲ್ಲ, ಬಚಾವಾದೆ ಅಂತ ಹೇಳಿ ಒಳಗಡೆ ಹೋದೆ. ಇವತ್ತೇ ಇಷ್ಟೊಂದು ವೀಡಿಯೋ. ಬಾಯ್, ಮತ್ತೆ ನೆಕ್ಸ್ಟ್ ವೀಡಿಯೋ.